78ನೇ ಸ್ವಾತಂತ್ರ್ಯೋತ್ಸವದ ವಿಶೇಷವಾಗಿ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಫ್ಲವರ್ ಶೋವನ್ನು ಏರ್ಪಡಿಸಲಾಗಿದೆ. ಈ ಫ್ಲವರ್ ಶೋವನ್ನು ವೀಕ್ಷಿಸುವುದಕ್ಕೆ ಬಹಳಷ್ಟು ಸಂಖ್ಯೆಯಲ್ಲಿ ಜನಸಾಮಾನ್ಯರು ಬರ್ತಾ ಇದ್ದಾರೆ. ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಫ್ಲವರ್ ಶೋ ಆಯೋಜಿಸಲಾಗಿದೆ. ಲಾಲ್ಬಾಗ್ನ ಸುತ್ತಲೂ ಭಾರಿ ಜನದಟ್ಟಣೆ, ಕಿಲೋಮೀಟರ್ ಗಟ್ಟಲೆ ನಿಂತಿದ್ದಾರೆ ಜನ. ಟ್ರಾಫಿಕ್ ಕಂಟ್ರೋಲ್ಗೆ ಟ್ರಾಫಿಕ್ ಪೊಲೀಸರು ಹರಸಾಹಸ ಪಡುವಂತಾಗಿದೆ. ನೋಡಿ, ಲಾಲ್ಬಾಗ್ ಇಲ್ಲಿ ಪ್ರತಿ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಫ್ಲವರ್ ಶೋವನ್ನು ಏರ್ಪಡಿಸಲಾಗುತ್ತೆ. ಆದರೆ ಈ ಬಾರಿ ಬಹಳ ವಿಶೇಷವಾಗಿ ಅಂಬೇಡ್ಕರ್ ಜೀವನ ಚರಿತ್ರೆ, ಸಂಸತ್ ಭವನ, ಹೀಗೆ ಹಲವು ವಿಶೇಷತೆಗಳನ್ನು ನೀವು ಕಣ್ತುಂಬಿಕೊಳ್ಳಬಹುದು. ಬಟ್ ಇಲ್ಲಿ ಆ ಫ್ಲವರ್ ಶೋವನ್ನು ನೋಡೋದಕ್ಕೆ ಬರ್ತಿರುವಂತಹ ಜನಸಾಮಾನ್ಯರ ಸಂಖ್ಯೆ ನೋಡಿ, ಕಿಲೋಮೀಟರ್ ಗಟ್ಟಲೆ ಕ್ಯೂ ನಿಂತಿದ್ದಾರೆ. ಹಾಗಾಗಿ ಸಹಜವಾಗಿ ಟ್ರಾಫಿಕ್ ಸಮಸ್ಯೆ ಕೂಡ ಉಂಟಾಗುತ್ತೆ. ಆ ಟ್ರಾಫಿಕ್ಕನ್ನು ಕಂಟ್ರೋಲ್ ಮಾಡೋದಕ್ಕೆ, ಸಂಚಾರ ದಟ್ಟಣೆಯ ಸಮಸ್ಯೆಯನ್ನು ಪರಿಹರಿಸೋದಕ್ಕೆ ಟ್ರಾಫಿಕ್ ಪೊಲೀಸರು ಕೂಡ ಹರಸಾಹಸ ಪಡ್ತಿದ್ದಾರೆ. ಲಾಲ್ಬಾಗ್ ಮೆಟ್ರೋ ನಿಲ್ದಾಣದ ಬಳಿ ಜನಸ್ತೋಮ. ಹೌದು, ಮೆಟ್ರೋ ಬೆಂಗಳೂರಿನಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತೆ, ಪ್ರಯಾಣಿಕರಿಗೆ ಬಹಳ ಅನುಕೂಲ. ಸೊ ಲಾಲ್ಬಾಗ್ ಮೆಟ್ರೋ ನಿಲ್ದಾಣದಂತ ಹತ್ತಿರ ಬಹಳಷ್ಟು ಜನಸಾಮಾನ್ಯರು ಸೇರ್ಕೊಂಡಿದ್ದಾರೆ. ಮೆಟ್ರೋ ಅವಲಂಬಿತರಾಗಿ ಹರಿದು ಬರ್ತಿದ್ದಾರೆ ಜನಸಾಮಾನ್ಯರು. ಲಾಲ್ಬಾಗ್ ಸೌತ್ ಎಂಡ್ ಸರ್ಕಲ್ ಸುತ್ತಮುತ್ತ ಟ್ರಾಫಿಕ್ ಜಾಮ್ ಹೆಚ್ಚಾಗಿದೆ. ಜನಸಂದಣಿ ಕಂಟ್ರೋಲ್ ಮಾಡೋದಕ್ಕೆ ಖಾಕಿ ಹರಸಾಹಸ ಪಡ್ತಾ ಇದೆ. ಲಾಲ್ಬಾಗ್ಗೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜನಸಾಮಾನ್ಯರು ಬರ್ತಾ ಇದ್ದಾರೆ. ಕಾರಣ ಫ್ಲವರ್ ಶೋ. ಈ ಬಾರಿ ವಿಶೇಷವಾಗಿ ಲಾಲ್ಬಾಗ್ನಲ್ಲಿರುವಂತಹ ಫ್ಲವರ್ ಶೋ ಅಂದರೆ ಸಂಸತ್ ಭವನವನ್ನು ಕಣ್ತುಂಬಿಕೊಳ್ಳಬಹುದು, ವಿಧ ವಿಧದ ಫಲಪುಷ್ಪಗಳನ್ನು ನೋಡಬಹುದು, ಅಂಬೇಡ್ಕರ್ ಜೀವನ ಚರಿತ್ರೆ ಇದೆ. ಹೀಗೆ ಹಲವು ವಿಶೇಷತೆಗಳನ್ನು ಹೊಂದಿರುವಂತಹ ಈ ಫ್ಲವರ್ ಶೋವನ್ನು ನೋಡೋದಕ್ಕೆ ಬೆಂಗಳೂರಿಗರು ಬಹಳಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.